ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಬ್ಯಾಂಕ್ ಅಕೌಂಟ್ ಇರುವಂತಹ ಎಲ್ಲರಿಗೂ ಕೂಡ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಒಂದು ಅಪ್ಡೇಟ್ ಬಂದಿದೆ. ಎಲ್ಲರೂ ಕೂಡ ನಿಮ್ಮ ಒಂದು ಖಾತೆಗೆ ಕೆ ವೈ ಸಿಯನ್ನು ನವೀಕರಣ ಮಾಡಬೇಕಾಗಿದೆ. ಅದು ಯಾವುದೇ ಬ್ರಾ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಎಸ್ ಬಿ ಐ, ಕೆಲವೊಮ್ಮೆ ಕೆಲವೊಂದು ಬ್ಯಾಂಕ್ಗಳು ಮಾತ್ರ ಕೆ ವೈ ಸಿ ಮಾಡಿಸಿ ಅಂತ ಹೇಳ್ತಾರೆ. ಬಟ್ ಆದರೆ ಈಗ ಆರ್ ಬಿ ಐನಿಂದ ಬಂದಿರುವಂತಹ ಒಂದು ಅಪ್ಡೇಟ್ ಆಗಿರುತ್ತೆ. ಯಾವುದೇ ಬ್ಯಾಂಕ್ ಆಗಿರ್ಬೋದು, ಎಸ್ ಬಿ ಐ ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ವಿಜಯ್ ಬ್ಯಾಂಕ್ ಆಗಿರ್ಬೋದು, ಅಥವಾ H D F C, I D F C, ಯಾವುದೇ ಬ್ಯಾಂಕ್ ಆಗಿರ್ಬೋದು, ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಕೆ ವೈ ಸಿನ ನವೀಕರಿಸಬೇಕಾಗಿದೆ. ಏನಕ್ಕೆ ಇದನ್ನು ಮಾಡ್ತಾರೆ ಅಂತ ಅಂತಂದರೆ, ಈಗ ಅಕೌಂಟನ್ನು ಓಪನ್ ಮಾಡಿ ಸಾಕಷ್ಟು ವರ್ಷಗಳೇನಾದರೂ ಆಗಿರುತ್ತೆ, ಅಂತಹ ಅಕೌಂಟ್ಗಳು ಒಂದಷ್ಟು ನಿಷ್ಕ್ರಿಯವಾಗಿರುತ್ತೆ. ಅಂದರೆ ಕೆಲವರು ತೀರ್ಕೊಂಡಿರೋದಾಗಿರ್ಬೋದು, ಅಥವಾ ಕೆಲವರು ಅಡ್ರೆಸ್ ಬದಲಾವಣೆ ಆಗಿರ್ಬೋದು, ಅಥವಾ ಇನ್ನೇನೋ ಮತ್ತೊಂದು ಯೂಸ್ ಮಾಡ್ತಾ ಇರೋ ಆಗಿರ್ಬೋದು, ಅಥವಾ ಬೇರೆ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ತಾ ಇರಲ್ವಲ್ಲ, ಅಂಥವ್ರ ಅಕೌಂಟನ್ನು ಸ್ಟಾಪ್ ಮಾಡಲಿಕ್ಕೋಸ್ಕರ ಈ ರೀತಿಯಾಗಿ ಕೆ ವೈ ಸಿ ಅಪ್ಡೇಟನ್ನು ಮಾಡಲಿಕ್ಕೆ ತಿಳಿಸಿದ್ದಾರೆ. ಇದಕ್ಕೆ ಲಾಸ್ಟ್ ಡೇಟನ್ನು ಕೂಡ ಕೊಟ್ಟಿದ್ದಾರೆ, ತಿಳಿಸ್ತೀನಿ. ಅಕಸ್ಮಾತ್ ಕೆ ವೈ ಸಿ ಅಪ್ಡೇಟ್ ಆಗಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ಇನ್ನೊಂದಷ್ಟು ದಿನ ಟೈಮ್ ಕೊಡಬಹುದು, ಗೊತ್ತಿಲ್ಲ, ಬಟ್ ಕೊಡಬಹುದು. ಅಕಸ್ಮಾತ್ ಆಗಲೂ ಕೂಡ ನೀವೇನಾದರೂ ಕೆ ವೈ ಸಿ ಮಾಡಿಸಿಲ್ಲ ಅಂತಂತಂದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಸ್ಟಾಪ್ ಮಾಡ್ತಾರೆ, ಅಂದರೆ ನಿಷ್ಕ್ರಿಯ ಮಾಡಿಬಿಡ್ತಾರೆ. ಆ ಕಾರಣಕ್ಕೋಸ್ಕರ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಇರೋವಂಥವ್ರು ಎಲ್ಲರೂ ಕೂಡ ಕೆ ವೈ ಸಿನ ನವೀಕರಣವನ್ನು, ಅಪ್ಡೇಟನ್ನು ಮಾಡಿಸ್ಬೇಕಾಗಿದೆ. ಇದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ ಬೇಕಂತ ಕೂಡ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಒಂದು ಈ ಎಲ್ಲಿ ಹೋಗಿ ಮಾಡಿಸ್ಬೇಕು ಅಂತಂತಂದರೆ, ನಿಮ್ಮ ಹತ್ತಿರದ ಬ್ರ್ಯಾಂಚ್, ನಿಮ್ಮ ಅಕೌಂಟ್ ಏನಿರುತ್ತೆ ಆ ಒಂದು ಬ್ರ್ಯಾಂಚ್ಗೆ ಹೋಗಿ ಕೂಡ ಕೆ ವೈ ಸಿನ ಅಪ್ಡೇಟ್ ಮಾಡಿಸ್ಬೋದು. ಅಥವಾ ಈ ಹಳ್ಳಿಗಳಲ್ಲಾದರೆ ಹಳ್ಳಿಗಳಲ್ಲೇ ಒಂದು ಕ್ಯಾಂಪ್ಗಳ ರೀತಿ ಮಾಡ್ತಾ ಇದ್ದಾರೆ, ಗ್ರಾಮ ಪಂಚಾಯತ್ನಲ್ಲಿ ಒಂದು ಶಿಬಿರಗಳ ರೀತಿ ಮಾಡ್ತಾ ಇದ್ದಾರೆ. ಆ ಒಂದು ಅಂದರೆ ಹಳ್ಳಿ ಜನರು ಹೊರಗಡೆ ಬ್ಯಾಂಕ್ಗಳಿಗೆ ಹೋಗೋದಕ್ಕೆ ಹಿಂಸೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಶಿಬಿರಗಳು ಮಾಡ್ತಾಯಿದ್ದಾರೆ. ಅಲ್ಲೂ ಕೂಡ ಗ್ರಾಮ ಪಂಚಾಯತ್ ಶಿಬಿರಕ್ಕೆ ಕೂಡ ನೀವು ಭೇಟಿ ನೀಡಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ಕೆ ವೈ ಸಿನ ನವೀಕರಣವನ್ನು ಮಾಡಿಸ್ಬೋದಾಗಿದೆ. ಇಲ್ಲಾಂದರೆ ನಿಮ್ಮ ಹತ್ತಿರದ ಬ್ಯಾಂಕ್ ಅಕೌಂಟ್ ಬ್ಯಾಂಕ್ ಬ್ರಾಂಚ್ ಏನಿರುತ್ತೆ ಆ ಒಂದು ಬ್ರಾಂಚ್ಗೆ ಹೋಗಿ ಕೂಡ ಅಪ್ಡೇಟನ್ನು ಮಾಡಿಸ್ಬೋದಾಗಿದೆ. ಅಪ್ಡೇಟ್ ಮಾಡಿಸ್ಲಿಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ ಬೇಕು ಅಂದರೆ, ಅಕಸ್ಮಾತ್ ನೀವೇನಾದರೂ ಅಡ್ರೆಸ್ಸನ್ನು ಚೇಂಜ್ ಮಾಡಿದರೆ, ಅಂದರೆ ಬಾಡಿಗೆ ಮನೇಲಿರುವಂಥವ್ರು ಒಂದು ಅಡ್ರೆಸ್ಸಿಂದ ಇನ್ನೊಂದು ಅಡ್ರೆಸ್ಗೆ ಹೋಗ್ತಾರೆ, ಅಂತಹ ಟೈಮ್ನಲ್ಲಿ ಬ್ಯಾಂಕ್ ಅಕೌಂಟ್ ಬ್ಯಾಂಕಲ್ಲಿರುವಂತಹ ಅಡ್ರೆಸ್ನೆಲ್ಲ ಚೇಂಜ್ ಮಾಡಿಸೋದಿಲ್ಲ. ಆದರೆ ಈಗ ಬ್ಯಾಂಕ್ ಅಕೌಂಟಲ್ಲಿರುವಂತಹ ಅಡ್ರೆಸ್ಸನ್ನು ಕೂಡ ಚೇಂಜ್ ಮಾಡಿಸ್ಬೇಕಾಗತ್ತೆ. ಸೊ ನೀವೇನಾದರೂ ಚೇಂಜ್ ಮಾಡಿಸಿದ್ರೆ, ಮಾಡಿಸಿಲ್ಲ ಅಂತಂದರೆ ಏನು ಬೇರೆ ಡಾಕ್ಯುಮೆಂಟ್ ಬೇಕಾಗಿಲ್ಲ, ಸೇಮ್ ನಿಮ್ಮೊಂದು ಸ್ವಯಂ ದೃಢೀಕರಣ ಸಾಕು. ಜಸ್ಟ್ ನಿಮ್ಮೊಂದು ಆಧಾರ್ ಕಾರ್ಡ್ ತೊಗೊಂಡೋದ್ರೆ ಕೆ ವೈ ಸಿ ಫಾರ್ಮನ್ನು ಕೂಡ ಕೊಡ್ತಾರೆ ಅಲ್ಲೇ ಬ್ಯಾಂಕ್ನಲ್ಲೇ, ಅದನ್ನು ಫಿಲ್ ಮಾಡಿಕೊಟ್ರೆ ನಿಮ್ಮೊಂದು ಕೆ ವೈ ಸಿ ಅಪ್ಡೇಟ್ ಆಗುತ್ತೆ. ಅಕಸ್ಮಾತ್ ನೀವೇನಾದರೂ ಅಡ್ರೆಸ್ ಚೇಂಜ್ ಮಾಡಿದರೆ ಅಥವಾ ಏನಾದರೂ ಹೆಸರೇನಾದರೂ ಬ್ಯಾಂಕ್ ಅಕೌಂಟಲ್ಲಿ ಆಧಾರ್ ಕಾರ್ಡಲ್ಲಿ ಏನೋ ಬೇರೆ ಹೆಸರು ಕೊಟ್ಕೊಂಡು ಬ್ಯಾಂಕ್ ಅಕೌಂಟಲ್ಲಿ ಏನಾದರೂ ಬೇರೆ ನೇಮ್ ಕೊಟ್ಕೊಂಡಿದ್ರೆ, ಅಥವಾ ಬ್ಯಾಂಕ್ ಅಕೌಂಟಲ್ಲಿರುವಂತಹ ನಂಬರ್ ಚೇಂಜ್ ಮಾಡಿಸ್ಬೇಕಾಗಿದ್ರೆ, ಅಥವಾ ಅಡ್ರೆಸ್ ಚೇಂಜ್ ಏನೇ ಆಗಿದ್ರೂ ಆಗಿಲ್ಲ ಅಂದ್ರೂ ಕೂಡ ಅಪ್ಡೇಟ್ ಮಾಡಿಸ್ಲೇಬೇಕಾಗುತ್ತೆ. ಸೊ ಅಕಸ್ಮಾತ್ ಅಡ್ರೆಸ್ ಚೇಂಜ್ ಆಗಿದ್ದರೆ ಏನಂದರೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ತೊಗೊಂಡೋಗ್ಬೇಕಾಗತ್ತೆ. ಆಧಾರ್ ಕಾರ್ಡು ಅಥವಾ ಬೇರೆ ಡಾಕ್ಯುಮೆಂಟ್ಸು ಕೂಡ ಹೇಳಿದ್ದಾರೆ. ಆಧಾರ್ ಕಾರ್ಡ್ ಆಗಿರ್ಬೋದು, ಅಥವಾ ವೋಟರ್ I D card ಆಗಿರ್ಬೋದು, ಅಥವಾ ನರೇಗಾ ಜಾಬ್ ಕಾರ್ಡ್ ಆಗಿರ್ಬೋದು, ಅಥವಾ ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು, ಅಥವಾ ಪಾಸ್ಪೋರ್ಟ್ ಆಗಿರ್ಬೋದು, ಅಥವಾ ರಾಷ್ಟ್ರೀಯ ಜನಸಂಖ್ಯೆ ನೋಂದಣಿಯಿಂದ ಹೊರಡಿಸಲಾದ ಪತ್ರ ಅಂತ ಕೊಟ್ಟಿದ್ದಾರೆ. ಇಷ್ಟರಲ್ಲಿ ಯಾವ್ದಾದ್ರು ಒಂದಿದ್ರೂ ಸಾಕಾಗುತ್ತೆ. ಸೊ ನಿಮ್ಮೆಲ್ಲರ ಹತ್ರ ಆಧಾರ್ ಕಾರ್ಡ್ ಇರುತ್ತೆ. ಸೊ ಆಧಾರ್ ಕಾರ್ಡನ್ನು ತೊಗೊಂಡೋಗಿ ಅಡ್ರೆಸ್ ಚೇಂಜ್ ಆಗಿದ್ದರೆ ಆ ಒಂದು ಆಧಾರ್ ಕಾರ್ಡನ್ನು ತೊಗೊಂಡೋಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ ಇರುವಂತಹ ಅಡ್ರೆಸ್ ಕೂಡ ಅಪ್ಡೇಟ್ ಆಗುತ್ತೆ. ಜೊತೆಗೆ ನಿಮ್ಮ ಒಂದು ಎಲ್ಲ ಡೀಟೇಲ್ಸ್ ಕೂಡ ನವೀಕರಣಗೊಳ್ಳುತ್ತೆ, ಕೆ ವೈ ಸಿ ಅಪ್ಡೇಟ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಮಾಡಿಸ್ಲೇಬೇಕಾಗಿದೆ. ಇದು ಆರ್ ಬಿ ಐ ಹೊಸ ಅಪ್ಡೇಟನ್ನು ಕೊಟ್ಟಿರುವಂತಹದ್ದು. ಬ್ಯಾಂಕ್ ಅಕೌಂಟ್ ಇರುವಂತಹ ಎಲ್ಲರೂ ಕೂಡ ಕೆ ವೈ ಸಿನ ಅಪ್ಡೇಟನ್ನು ಮಾಡಿಸಿ ಅಂತ ಹೇಳಿದ್ದಾರೆ. ಇನ್ನು ಇದರ ಜೊತೆಗೆ ಲಾಸ್ಟ್ ಡೇ ಡೇಟ್ ಕೂಡ ಕೊಟ್ಟಿದ್ದಾರೆ. ಇದು ಆಲ್ರೆಡಿ ಶುರುವಾಗಿದೆ. ಜುಲೈ ಒಂದನೇ ತಾರೀಕಿಂದ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಮಯ ಇದೆ. ಈ ಒಂದು ಟೈಮ್ನಲ್ಲಿ ನೀವು ಇನ್ನು ಒಂದು ತಿಂಗಳ ಕಾಲಾವಕಾಶ ಇದೆ. ಸೊ ಈ ಒಂದು ಟೈಮ್ನಲ್ಲಿ ನೀವು ನಿಮ್ಮೊಂದು ಕೆ ವೈ ಸಿನ ಅಪ್ಡೇಟ್ ಮಾಡಿಸಿ ಅಂತ ಅಂದ್ಬಿಟ್ಟು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಏನು ತಿಳಿಸಿದೆ. ಜಾಣರಾಗಿರಿ, ಜಾಗರೂಕರಾಗಿರಿ ಅಂತ ಅಂದ್ಬಿಟ್ಟು. ಯಾಕಂದರೆ ಇದು ಅಪ್ಡೇಟ್ ಎಲ್ಲ ಆಗಿಲ್ಲ ಅಂತಂದರೆ ಅಕಸ್ಮಾತ್ ಫೋನ್ ನಂಬರ್ ಚೇಂಜ್ ಆಗಿತ್ತು ಅಂತ ಅಂದ್ಕೊಳ್ಳಿ, ಹಳೆ ಫೋನ್ ನಂಬರ್ ಯಾವ್ದಾದ್ರು ಬೇರೆ ಯಾವುದಾದ್ರು ಸಿಮ್ ಕಾರ್ಡ್ ತೊಗೊಂಡು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋಂಥ ಸಾಧ್ಯತೆ ಆ ರೀತಿ ಎಲ್ಲ ಆಗ್ಲಿಕ್ಕೆ ಆಗಲ್ಲ. ಸಾಮಾನ್ಯ ಚೇಂಜ್ ಮಾಡಿಸ್ಕೊಂಡಿರ್ತಾರೆ, ಆದರೂ ಕೂಡ ಮಿಸ್ಯೂಸ್ ಆಗೋದು ತಪ್ಪುತ್ತೆ. ಜೊತೆಗೆ ನಿಮ್ಮ ಒಂದು ಅಕೌಂಟು ನಿಷ್ಕ್ರಿಯ ಆಗೋದು ತಪ್ಪುತ್ತೆ. ಅಂದರೆ ಯಾರಾದರೂ ತೀರ್ಕೊಂಡಿದ್ರೆ ಅವ್ರದ್ದೆಲ್ಲ ಈಗ ಬ್ಯಾಂಕ್ ಅಕೌಂಟನ್ನು ಕ್ಲೋಸ್ ಮಾಡ್ತಾರೆ. ಯಾಕಂದರೆ ಎಷ್ಟೋ ಲಕ್ಷ ಬ್ಯಾಂಕ್ ಅಕೌಂಟ್ಗಳು ಅಂದರೆ ಅವರು ಯೂಸ್ ಮಾಡ್ತಾ ಇಲ್ಲ, ಅಂದರೆ ತೀರ್ಕೊಂಡಿರುವಂತಹ ಮರಣ ಹೊಂದಿರುವಂತಹವರ ಬ್ಯಾಂಕ್ ಅಕೌಂಟ್ಗಳು ಕೂಡ ಇದ್ದಾವೆ. ಅಂಥವೆಲ್ಲವನ್ನು ಕೂಡ ನಿಷ್ಕ್ರಿಯ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದು ಅವರಿಗೂ ಕೂಡ ಯೂಸ್ ಆಗುತ್ತೆ. ಯಾವ ರೀತಿ ಇಲ್ಲ ಅಂತಂದರೆ ಈಗ ತೀರ್ ಎಷ್ಟೋ ಜನ ತೀರ್ಕೊಂಡ್ಬಿಟ್ಟಿರ್ತಾರೆ, ಅವರ ಅಕೌಂಟಲ್ಲಿ ದುಡ್ಡಿಟ್ಟಿರ್ತಾರೆ, ಅದೆಲ್ಲವೂ ಕೂಡ ನಿಷ್ಕ್ರಿಯ ಆದಾಗ ಅಂದರೆ ವಾರಸುದಾರರು ಯಾರೂ ಇರೋದಿಲ್ಲ, ನಾಮಿನಿಯನ್ನು ಯಾರೂ ಕೊಟ್ಟಿರೋದಿಲ್ಲ, ಅಂತಹ ಅಕೌಂಟ್ಗಳು ನಿಷ್ಕ್ರಿಯ ಆದಾಗ ಈಗ ಅಪ್ಡೇಟನ್ನು ಮಾಡಿಸಿಲ್ಲ ಅಂದಾಗ ಅಲ್ಲಿರುವಂತಹ ಹಣ ಎಲ್ಲ ಕೂಡ ಅವರಿಗೆ ಸೇರುತ್ತೆ. ಆ ಕಾರಣಕ್ಕೋಸ್ಕರ ಇದೆಲ್ಲವೂ ಕೂಡ ಒಂದು ಪ್ರೊಸೀಜರ್ ರೀತಿ ನಡೀತಾ ಇದೆ. ಸೊ ಇದು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ಸೇಫ್ಟಿಗೋಸ್ಕರನೂ ಕೂಡ ನೀವು ಈ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ನಿಮ್ಮ ಒಂದು ಹತ್ತಿರದ ಬ್ಯಾಂಕಿನ ಬ್ರ್ಯಾಂಚ್ಗೆ ಹೋಗಿ ಕೆ ವೈ ಸಿನ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.